ಫ್ರೆಂಡ್ಸ್, ನನ್ನ ಪೂಜೆನೂ ಕೂಡ ಮುಗೀತು. ಇವತ್ತಿಂದು ಶುಕ್ರವಾರದ ಪೂಜೆ. Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಶುಕ್ರವಾರದ ಬೆಳಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ಲಾಗಲ್ಲಿ ನನ್ನ pooje vlog ಇರುತ್ತೆ. ಜೊತೆಗೆ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ವಿ, ಯಾಕೆ ಏನು ಅಂತ ಹೇಳ್ತಾ ನನ್ನ ಇವತ್ತಿನ ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಬಾಗಿಲಿಗೆಲ್ಲ ನೀರು ಹಾಕಿದ್ದಾಯಿತು.
ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಸಹ ಇವತ್ತು ಬೇಗನೆ ಎದ್ದು ಬಾಗಿಲನ್ನ ತೊಳೆದು ಬಾಗಿಲಿಗೆ ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ಹಾಗೆ ಫ್ರೆಂಡ್ಸ್, ರಾತ್ರಿ ಎಲ್ಲ ಮಳೆ ಬಂದು ಹೋಗಿರೋದ್ರಿಂದ ಬೆಳಗಿನ ವಾತಾವರಣ ಅಂತೂ ಕೂಲ್ ಕೂಲಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾನು ಸಹ ಇವತ್ತು ಬಾಗಿಲನ್ನ ತೊಳೆದು ಬಾಗಿಲಿಗೆ ನೀರು ಹಾಕಿ, ಹಾಗೆ ಇನ್ನು ನನ್ನದು ಗಾಡಿಗಳು ಸಹ ಚೆನ್ನಾಗಿ ನೆಂದೋಗ್ಬಿಟ್ವು ಮಳೆಗೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮನೆ ಮುಂದೆ ಒಂದು ದೊಡ್ಡ ಮರ ಇದೆ ಫ್ರೆಂಡ್ಸ್, ಅದರಿಂದ ಒಳ್ಳೆ ಗಾಳಿ ಬರುತ್ತೆ, ಅದೊಂದು ನಮ್ಗೆ ಒಳ್ಳೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಡೋರ್ ಓಪನ್ ಮಾಡಿದ ತಕ್ಷಣ ಮರ ಗ್ರೀನ್ ಗ್ರೀನಾಗಿ ಕಾಣ್ತಾ ಇರುತ್ತೆ, ಏನೋ ಒಂಥರ ಖುಷಿ ಅನಿಸುತ್ತೆ. ಅದಾದಮೇಲೆ ಇನ್ನು ಬಾಗಿಲಿಗೆ ನೀರು ಹಾಕಿ ತೊಳೆದ್ಬಿಟ್ಟು, ಹಾಗೆ ನೋಡಿ ರಂಗೋಲಿ ಜೊತೆ ಸ್ವಲ್ಪ ಕುಂಕುಮ ಮಿಕ್ಸ್ ಇರೋದ್ರಿಂದ ಬಾಗಿಲಲ್ಲಿ ಅದೇ ಮಾರ್ಕ್ ಉಳ್ಕೊಂಡ್ಬಿಟ್ಟಿದೆ. ಅದಾದಮೇಲೆ ನಾನು ಈ ಥರ ಸಿಂಪಲಾಗಿ ಒಂದು ರಂಗೋಲಿ ಸಹ ಹಾಕಿದೆ.
ಹಾಗೆ ಫ್ರೆಂಡ್ಸ್, ನಾನು ಅಡುಗೆ ಮನೆಗೆ ಎಂಟ್ರಿ ಕೊಟ್ಟಿದ್ದೀನಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ನಿನ್ನೆ ಮಳೆ ಜೋರಾಗಿ ಬಂತು ನಮಗೆ. ಗುರುವಾರ ಸಿಕ್ಕಾಪಟ್ಟೆ ಮಳೆ ಬಂತು ಫ್ರೆಂಡ್ಸ್. ಆ ಮಳೆ ಅವಾಂತರದಿಂದ ಕರೆಂಟ್ ಅಂತೂ ಹೋಯಿತು. ಕರೆಂಟ್ ಹೋದ್ಮೇಲೆ ನಮಗೆ ಅಡುಗೆ ಮಾಡಲಿಕ್ಕೆ ತುಂಬಾ ಕಷ್ಟ ಆಯಿತು. ಯಾಕೆಂದರೆ ನಾನು ಸಾಂಬಾರು ಮಾಡಿರಲಿಲ್ಲ. ಸೊ ಸಂಜೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಕರೆಂಟ್ ಹೋಯಿತು ಅಂತೇಳಿ ತುಂಬಾ ಸಿಂಪಲಾಗಿ ಒಂದು ಸಾಂಬಾರನ್ನ ಮಾಡಿದೆ ಫ್ರೆಂಡ್ಸ್. ಅಂದರೆ ಮತ್ತೆ ಫುಲ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಕರೆಂಟ್ ಹೋಗ್ಬಿಡ್ತು, ಅರ್ಧ ಬರ್ಧ ವೀಡಿಯೋ ಆಯಿತು. ಅದನ್ನು ಇನ್ನೊಂದು ದಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ಫ್ರೆಂಡ್ಸ್, ಅಡುಗೆ ಮನೆ ನೆನ್ನೆ ರಾತ್ರಿ ಕರೆಂಟ್ ಹೋಗಿತ್ತಲ್ವ, ಸೊ ಹಾಗಾಗಿ ತುಂಬ ಮೆಸ್ಸಿಯಾಗಿ ಕಾಣ್ತಾ ಇದೆ. ಹಾಗಾಗಿ ಇದನ್ನು ಸ್ವಲ್ಪ ನೀಟ್ ಮಾಡ್ಕೊಂಬಿಟ್ರೆ ನನ್ನ ನೆಕ್ಸ್ಟ್ ಏನು ಕೆಲಸ ಇದೆಯಲ್ಲ ಮಾಡ್ಕೊಬೋದು. ಹಾಗೆ ನನ್ನ ಮಗ ಎದ್ದೇಳೋಷ್ಟರಲ್ಲಿ ಮಾಡ್ಕೊಬೋದು. ಯಾಕೆಂದರೆ ನಾನು ಒಂದು ಕಡೆ ಕ್ಲೀನ್ ಮಾಡ್ತಾಯಿದ್ರೆ ಅವನು ಒಂದು ಕಡೆ ಹಾಳು ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಬಿಡೋಣ ಕೆಲಸನ ಅಂಥೇಳಿ.
ಶುಕ್ರವಾರ ಮಾತ್ರ ನಾನು ಫೋಟೋನ ಒರೆಸ್ತೀನಿ ಫ್ರೆಂಡ್ಸ್, ವೀಕ್ಲಿ ಒನ್ಸ್ ಅಷ್ಟೇ. ಇನ್ನು ಮಂಗಳವಾರ ಮಾತ್ರ ಹಾಗೆ ಪೂಜೆ ಮಾಡ್ಕೊಳ್ತೀನಿ. ಇನ್ನು ಶನಿವಾರನೂ ಸಹ ಹಾಗೆ ಮಾಡ್ತೀನಿ. ಯಾಕೆಂದರೆ ಶುಕ್ರವಾರ ನಾನು ಕ್ಲೀನ್ ಮಾಡಿರ್ತೀನಲ್ವ ಎಲ್ಲನೂ, ಹಾಗಾಗಿ ಶನಿವಾರನೂ ನಾನು ಹಾಗೆ ಪೂಜೆ ಮಾಡಿಬಿಡ್ತೀನಿ.
ಸೊ ಇವಾಗ ನಾನು ಪಟಾಪಟ ಅಂತ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಯೂಟ್ಯೂಬಿಗೆ ವೀಡಿಯೋನು ಮಾಡ್ಕೊಳ್ತಾ ಇರ್ತೀನಲ್ಲ, ಸ್ವಲ್ಪ ಡಿಲೇ ಆಗುತ್ತೆ ನಂದು, ಅಂದರೆ ಟೈಮಿಂಗ್ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಸ್ವಲ್ಪ ಬೇಗ ಬೇಗ ನಾನು ಮುಗಿಸ್ಕೊಂಡ್ಬಿಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ನಿಮಗೋಸ್ಕರ ನಾನು ಡೈಲಿ ವ್ಲಾಗ್ನು ಸಹ ಅಪ್ಲೋಡ್ ಮಾಡ್ತಿದ್ದೀನಿ. ಖಂಡಿತ ನೀವು ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ವ್ಲಾಗ್ನ ಶುರು ಮಾಡೋಣ, ಕಂಟಿನ್ಯೂ ಮಾಡೋಣ.
ಹಾಗೆ ಫ್ರೆಂಡ್ಸ್, ಇವಾಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ರಾತ್ರಿಯೇ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊತಿದ್ದೀನಿ. ಒಂದು ವೀಕಿಂದ ಮಳೆ ಬರ್ತಿರೋದ್ರಿಂದ ರಾತ್ರಿ ಹೊತ್ತು ನನಗೆ ಸ್ವಲ್ಪ ಅಂದರೆ ಕರೆಂಟ್ ಬೇಗ ತೆಗಿತಾನ, ಕ್ಲೀನ್ ಮಾಡ್ಕೊಳ್ಬೇಕು ಅನ್ನೋಳು ಬೆಳಗ್ಗೆ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಸುಮ್ಮನೆ ಆಗಿಬಿಟ್ಟು ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಒಂದು ವೀಕಿಂದ ಇದೇ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಹಾಗೆ ಇವಾಗ ಪಾತ್ರೆನೆಲ್ಲ ವಾಶ್ ಮಾಡಿ ಅಲ್ಲಿ ಏನಿದೆಯಲ್ಲ ಶೆಲ್ಫ್, ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಮನೆಯೆಲ್ಲ ಕ್ಲೀನಾಗಿ ಕಸ ಹೊಡೆದು ಆಮೇಲೆ ನೆಲ ಒರೆಸ್ಕೊಂಬಿಡೋಣ ಅಂತೇಳಿ ನೆಲ ಒರೆಸ್ಕೊಂಡ್ರೆ ಅದಾದಮೇಲೆ ಫ್ರೆಂಡ್ಸ್ ಪೂಜೆನೂ ಸಹ ಬೇಗನೆ ಮುಗಿಸ್ಕೋಬೋದು. ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಫಸ್ಟ್ ಮ್ಯಾರೇಜ್ ಆದಮೇಲೆ ನಾನು ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ತಾಯಿದ್ದೆ. ಅರೌಂಡ್ 1 o'clock 2 o'clock ಆಗಿಬಿಡ್ತಾಯಿತ್ತು ನಾನು ಪೂಜೆ ಮಾಡೋಷ್ಟರಲ್ಲಿ. ಸ್ವಲ್ಪ ಇವಾಗ ನಾನು 10 o'clock ಒಳಗಡೆನೆ ಪೂಜೆನ ಮುಗಿಸ್ಕೊಳ್ತೀನಿ. ಸೊ ಇವಾಗ ನಾನು ಈ ನೀಟಾಗಿ ಅಡುಗೆ ಮನೆ ಎಲ್ಲನೂ ನೀಟಾಗಿ ಕಸ ಹೊಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಮಲಗಿದ್ದಾನೆ, ಯಾಕೆಂದರೆ ಅವನೇನಾದರೂ ಎದ್ಬಿಟ್ರೆ ಯಾವ ಕೆಲಸನೂ ಆಗೋಲ್ಲ ಫ್ರೆಂಡ್ಸ್, ಹಾಗೆ ಮಾಡಿಬಿಡ್ತಾನೆ. ಇವಾಗೆಲ್ಲ ಒರೆಸಿದ್ದಾಯಿತು. ಮೊದಲಿಗೆ ನಾನಿಲ್ಲಿ ಆ ದೇವ್ರ ಮನೆನ ಒರೆಸ್ಕೊಂಡ್ಬಿಡ್ತೀನಿ. ನಾನು ಮೊದಲಿಗೆ ಮಾಪನ್ನ ನಾನು ಅಡುಗೆ ಮನೆಗೆ ಆಗಲಿ ಬೆಡ್ರೂಮಿಗೆ ಆಗಲಿ ಹಾಲಿಗೆ ಹಾಕಲ್ಲ. ಮೊದಲು ಮಾಪನ್ನ ತೊಗೊಂಬಂದು ನಾನು ದೇವ್ರ ಮನೆಗೆ ಹಾಕ್ತೀನಿ. ಯಾಕೆಂದರೆ ನಾವು ಒಂದೊಂದು ಸಲ ಹಾಲಲ್ಲೆಲ್ಲ ಊಟ ಮಾಡಿರ್ತೀವಿ, ಕಿಚನಲ್ಲೆಲ್ಲ ಊಟ ಮಾಡಿರ್ತೀವಿ, ಎಂಜಲು ಅಂತ ಆಗಿರುತ್ತಲ್ವ, ಮಾಪನ್ನ ಅಲ್ಲಾಕಿ ದೇವ್ರ ಮನೆ ಒರೆಸೋದ್ರಿಂದ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೊ ಹಾಗಾಗಿ ಮೊದಲಿಗೆ ನಾನು ಮಾಪನ್ನ ದೇವ್ರ ಮನೇಲಿ ಒರೆಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಹಾಲು, ಆಮೇಲೆ ಕಿಚನ್ನು, ಬೆಡ್ರೂಮು ಆ ಥರ ಒರೆಸ್ಕೊಂಡ್ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ಎಲ್ಲ ಮನೆಯೆಲ್ಲ ಒರೆಸಿದ್ದಾಯಿತು. ನಾನು ಸಹ ಫ್ರೆಶ್ ಅಪ್ ಆಗಿ ಬಂದೆ. ಹಾಗೆ ಇವತ್ತು ಸ್ವಲ್ಪ ಹೂವನ್ನ ತರಿಸ್ಕೊಂಡಿಲ್ಲ, ಯಾಕೆಂದರೆ ನನ್ನ ಹಸ್ಬೆಂಡು ಸಿಟಿ ಒಳಗಡೆ ಹೋಗಲಿಲ್ಲ ಅಂತ ಹೂವು ತರಕ್ಕೆ ಹೇಳಿದ್ದೆ, ಅವರು ತರಲಿಲ್ಲ. ಹಾಗಾಗಿ ಅವರಿಗೆ ಇಲ್ಲೇ ಹತ್ರದಲ್ಲೇ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಅವಳು ಸಿಟಿಗೆ ಹೋಗಿಲ್ಲ ಅಂತ ಹೂವು ತರಲಿಲ್ಲ. ಪರವಾಗಿಲ್ಲ, ಇರೋದ್ರಲ್ಲೇ. ಅಂದರೆ ನಮ್ಮ ಮನೆ ಸ್ವಲ್ಪ ಕೆಳಗಡೆ ಸ್ವಲ್ಪ ಹೂವಿನ ಗಿಡ ಇದೆ ಫ್ರೆಂಡ್ಸ್. ಅದೊಂಥರ ಯೆಲ್ಲೋ ಕಲರ್ ಬರುತ್ತೆ ನೋಡಿ, ಕಾಡು ಹೂವು ಅಂತಾರೆ, ನನಗೂ ಅಷ್ಟು ಗೊತ್ತಿಲ್ಲ ಆ ಹೂವು ಬಗ್ಗೆ. ಆ ಹೂವನ್ನೇ ತೊಗೊಂಬಂದು ಪೂಜೆ ಮಾಡಿದೆ. ಇವಾಗ ನಾನು ಫೋಟೋ ಎಲ್ಲ ಒರೆಸ್ಕೊಂಡು ಅಲ್ಲಿರೋ ಶೆಲ್ಫ್ನೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಏನು ಅರಿಶಿನ ಕುಂಕುಮ ಮಾಮೂಲಿ ನೀವೆಲ್ಲ ಹೇಗೆ ಪೂಜೆ ಮಾಡ್ತೀರೋ ಹಾಗೆ ನಾನು ಸಹ ಪೂಜೆನ ಮುಗಿಸ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ರೀತಿಯ ಕಳಸನೂ ಸಹ ಇಟ್ಟಿಲ್ಲ ಫ್ರೆಂಡ್ಸ್. ನೋಡೋಣ, ನಾನು ಕಳಸ ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನನಗೆ ಪೂರ್ತಿಯಾಗಿ ಏನೂ ಗೊತ್ತಿಲ್ಲದ ಕಾರಣ ನಾನು ಮಾಡ್ತಾಯಿಲ್ಲ. ಇನ್ನು ನಮ್ಮ ಅಮ್ಮನ ಅಥವಾ ಯೂಟ್ಯೂಬ್ನ ಸರ್ಚ್ ಮಾಡಿ ನಾನು ಕಳಸ ಪೂಜೆನೂ ಸಹ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ. ಈಗ ನೀವು ನೋಡ್ತಾ ಇದ್ದೀರಲ್ವ, ಅಲ್ಲಿ ಹೂವು ಇದೆಯಲ್ಲ, ಆ ಥರ ಹೂವನ ನಾನು ಕಿತ್ಕೊಂಬಂದೆ, ಸದ್ಯಕ್ಕೆ ಇರಲಿ ಅಂತೇಳಿ ಕಿತ್ಕೊಂಬಂದು. ಅದಾದಮೇಲೆ ನಾನು ಪೂಜೆ ಸಾಮಾನು ಏನೇನಿದೆಯಲ್ಲ, ದೀಪಗಳು, ಹಾಗೆ ಕರ್ಪೂರ ಬೆಳಗು ಆರತಿದು, ಮಂಗಳಾರತಿದು ಇದು ಥರ ಬರುತ್ತಲ್ಲ ಸಣ್ಣದು ಅದು, ಮತ್ತು ಅವನ್ನ ತೊಳ್ಕೊಂಬಂದೆ. ತೊಳ್ಕೊಂಬಂದು ಇವಾಗ ನಾನು ಪೂಜೆನೂ ಸಹ ಮುಗಿಸ್ಕೊಳ್ತಾ ಇದ್ದೀನಿ. ಪೂಜೆ ಅಂದರೆ ಸ್ವಲ್ಪ ಟೈಮನ್ನೇ ತಗೊಳುತ್ತೆ ಅಲ್ವಾ ಫ್ರೆಂಡ್ಸ್. ಫೈನಲಿ ನನ್ನ ಪೂಜೆನೂ ಸಹ ಮುಗೀತು.
ಫ್ರೆಂಡ್ಸ್, ನಂದು ಪೂಜೆನೂ ಕೂಡ ಮುಗೀತು. ಇವತ್ತಿಂದು ಶುಕ್ರವಾರದ ಪೂಜೆ. ಸೊ ಇನ್ನು ನನ್ನ ಮಗ ಇನ್ನೂ ಮಲ್ಲಿಗೆ ಇದ್ದಾನೆ ಫ್ರೆಂಡ್ಸ್, ಎಬ್ಬರಿಸ್ಕೋಬೇಕು. ಸೊ ಅವನ್ನ ಎಬ್ಬರಿಸ್ಕೊಂಡು ಅವನಿಗೆ ಊಟ ಮಾಡಿಸಿ ನಾನು ನನ್ನ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ.
ಹಾಗೆ ಫ್ರೆಂಡ್ಸ್, ನಾನು ನನ್ನ ಮಗನಿಗೆ, ನನ್ನ ಮಗನೂ ಸಹ ಎದ್ಬಿಟ್ಟ. ಸೊ ಹಾಗಾಗಿ ಅವನಿಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಡ್ತಾ ಇದ್ದೀನಿ. ಅವನಿಗೆ ಪಿಸ್ತಾ, ಬಾದಾಮು, ಹಾಗೆ ಒಣ ದ್ರಾಕ್ಷಿ, ಹುತ್ತುತ್ತಿ, ಗೋಡಂಬಿ ಇವನ್ನ ತೊಗೊಂಬಂದಿದ್ವಿ. ಸೊ ಅವನ್ನ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಸಾಂಬಾರು ಬಂದುಬಿಟ್ಟು ನಾನಿವತ್ತು ಅನ್ನ ಮಾಡಿಕೊಂಡು ಬಜ್ಜಿ ಮಾಡ್ಕೊಳ್ತಿದ್ದೀನಿ ಅಷ್ಟೇ, ಆಲೂಗೆಡ್ಡೆ ಬೋಂಡ. ಯಾಕಂದರೆ ಸಾಂಬಾರು ರಾತ್ರಿದೇ ಇತ್ತು. ಇವತ್ತು ಪೂಜೆ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಅಡುಗೆ ಆಗೋಗ್ಬಿಡುತ್ತಲ್ವ, ಅದಕ್ಕೆ ಫಸ್ಟಿಗೆ ನಾನು ರಾತ್ರಿ ಸಾಂಬಾರನ್ನ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ನಾನು ಇವಾಗ ಬಿಸಿ ಬಿಸಿ ರೈಸ್ ಮಾಡಿ ಆಲೂಗೆಡ್ಡೆ ಬಜ್ಜಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೂ ಕೂಡ ತಿನ್ನಿಸ್ಬೇಕು, ಇನ್ನು ಅವನಿಗೆ ಬ್ರಷ್ ಮಾಡಿಸ್ಬೇಕು, ಅವನಿಗೆ ಸ್ನಾನ ಮಾಡಿಸ್ಬೇಕು. ಸ್ವಲ್ಪ ಕೆಲಸ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ಸ್ವಲ್ಪ ಜಾಸ್ತಿ ಅಂದರೆ ರೆಸ್ಟ್ಲೆಸ್ ವರ್ಕ್ ಅಂತಲೇ ಹೇಳ್ಬೋದು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆನೂ ಸಹ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿ, ಆಲೂಗೆಡ್ಡೆನ ಸಿಪ್ಪೆನ ತೆಗೆದು ನಾನು ಬಜ್ಜಿಗೆ layer by layer cut ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಇದು ಮುಗೀತು ಅಂತಂದರೆ ನನ್ನ ಊಟನೂ ಸಹ ಮುಗಿಸ್ಕೊಳ್ತೀನಿ. ಅಂದರೆ ಇವತ್ತು ಪರವಾಗಿಲ್ಲ, ಡೈರೆಕ್ಟಾಗಿ ಊಟ ಮಾಡಿದ್ರೆ ಏನೂ ತೊಂದರೆ ಇಲ್ಲ, ಯಾಕೆಂದರೆ ಕೆಲಸ ಇರೋದ್ರಿಂದ.
ಹಾಗೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಹಾಗೆ ನಾನು ಮುಂಚೆನೇ ನಿಮಗೆ ಇನ್ಫಾರ್ಮ್ ಮಾಡಿದ್ದೆ ನಾವು ಇವತ್ತು ಹೊರಗಡೆ ಹೋಗೋದಿದೆ ಅಂತ. ಅನ್ಫಾರ್ಚುನೇಟ್ಲಿ ಅದು ಕ್ಯಾನ್ಸಲ್ ಆಯಿತು, ಕೆಲವು ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಯಿತು. ಒಂದೊಂದು ಸಲ ನಮ್ಗೆ ಏನು ಅನಿಸುತ್ತೆ ಅಂದರೆ, ನಾವು ಅಂದ್ಕೊಂಡಿದ್ದು ಒಂದೊಂದು ಸಲ ಅಲ್ಲಲ್ಲೇ ಡ್ರಾಪ್ ಆಗುತ್ತೆ. ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಒಂದಲ್ಲ ಒಂದು ದೇವರು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರ ಅನ್ನೋದು ಇಟ್ಟೇ ಇಟ್ಟಿರುತ್ತೆ. ಸೊ ಎಲ್ಲದಕ್ಕೂ ಒಂದು ತಾಳ್ಮೆ ಅನ್ನೋದು ಇರಬೇಕು, ವೆಯ್ಟ್ ಮಾಡಬೇಕು. ಸೊ ಹಾಗೆ ನನ್ನ ಕೆಲವೊಂದು ಏನು ಐಟಮ್ಸು ಕೂಡ ನನ್ನ ಹಸ್ಬೆಂಡು ಅಲ್ಲೇ ಬಿಟ್ಟು ಬಂದಿದ್ರು. ತರೋಣ ಅಂತ ಅಂದ್ಕೊಂಡಿದ್ದೆ, ತುಂಬಾ ಆಸೆ ಪಟ್ಟಿದ್ದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡೋಣ, ಇನ್ನೂ ಟೈಮ್ ಇದೆ, ತರೋಣ ನಿಧಾನವಾಗಿ. ಹಾಗೆ ಫ್ರೆಂಡ್ಸ್, ಇನ್ನು ನಮ್ಮ ಅತ್ತೆ ಊರಿಂದ ಸಹ ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ ಬರುವ ನೆಕ್ಸ್ಟ್ ವ್ಲಾಗ್ಗಳಲ್ಲಿ. ಅದನ್ನು ಸಹ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಅದೇ ನಾನು ಹೇಳಿದ್ನಲ್ಲ, ಅನ್ಫಾರ್ಚುನೇಟ್ಲಿ ಅದು ಸ್ಟಾಪ್ ಆಯಿತು. ಹಾಗೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಸಹ ಏನು ಮಾಡ್ತಾ ಇದ್ದೀನಿ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮ್ಗೆಲ್ರಿಗೂ bye, take care, love you all.